ನಮಸ್ಕಾರ ಸ್ನೇಹಿತರೆ, ಇವತ್ತು Jalebi ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು: 2 ಕಪ್ಪು ಸಕ್ಕರೆ, ಅದೇ ಕಪ್ಪಲ್ಲಿ ಮೈದಾ ಹಿಟ್ಟು, ಅರ್ಧ ಕಪ್ಪು ಮೊಸರು, ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಅಡುಗೆ ಸೋಡಾ, ಸ್ವಲ್ಪ ಫುಡ್ ಕಲರು. ಈಗ ಒಂದು ಬಟ್ಲಿಗೆ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಮತ್ತು ಅರ್ಧ ಕಪ್ಪು ಮೊಸರು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಫುಡ್ ಕಲರ್ ಹಾಕ್ಕೊತೀನಿ, ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ಕೊತಾ ಇದ್ದೀನಿ, ಮತ್ತು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊತೀನಿ. ನೋಡಿ, ಬ್ಯಾಟರ್ ರೆಡಿಯಾಗಿದೆ. ಸ್ಟವ್ ಮೇಲೆ ಪ್ಯಾನ್ ಇಟ್ಕೊಂಡು 2 ಕಪ್ಪು ಸಕ್ಕರೆ ಹಾಕ್ತಿದ್ದೀನಿ. ಮತ್ತು ಅದು ಮುಳುಗುವಷ್ಟು ನೀರು ಹಾಕ್ಕೊತೀನಿ. ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಫುಡ್ ಕಲರ್ ಹಾಕ್ತಾ ಇದ್ದೀನಿ. ಈಗ ಪಾಕ ಬಂದಿದೆ, ಅದಕ್ಕೆ ಒಂದು ಅರ್ಧ ಚಮಚದಷ್ಟು ನಿಂಬೆಹಣ್ಣಿನ ರಸ ಹಾಕ್ತಾ ಇದ್ದೀನಿ. ಯಾಕೆಂದರೆ ಇದು ನಾನು ಗಟ್ಟಿ ಪಾಕ ತೆಗ್ದಿರೋದ್ರಿಂದ ಅದು ಫುಲ್ಲು ಗಟ್ಟಿ ಆಗಬಾರ್ದು, ತೆಳುವನಾಗೇ ಇರಬೇಕು ಅಂತ ಥರ ಮಾಡಿದ್ದೀನಿ. ಮನೇಲಿ ಇದ್ದಿದ್ದಂಥ ಹಾಲಿನ ಕವರ್ಗೇನೆ ಹಾಕ್ಕೊಂಡು Jalebi ಮಾಡ್ತೀನಿ, ಅದು ಹೇಗೆ ಅಂತ ತೋರಿಸ್ತೀನಿ. ಈ ರೀತಿ ಕಟ್ಕೊಂಡಿದ್ದೀನಿ ರಬ್ಬರ್ ಹಾಕಿ. ಅಲ್ಲಿ ಸಣ್ಣದಾಗಿ ಒಂದು ಹೋಲ್ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು, ಜಾಸ್ತಿ ದೊಡ್ಡ ಮಾಡಬಾರ್ದು, ಸ್ವಲ್ಪ ಚಿಕ್ಕನೇ ಹೋಲ್ ಮಾಡಬೇಕು. ಈಗ ಸ್ವಲ್ಪ ಸ್ವಲ್ಪ ತುದಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಬರ್ತಾಯಿದೆ. ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಈಗ ಇದನ್ನು ಸಕ್ಕರೆ ಪಾಕಕ್ಕೆ ಡೈರೆಕ್ಟ್ ಆಗಿ ಹಾಕಬೇಕು.
ಮಾಡಿದಂಥ ಸಕ್ಕರೆ ಪಾಕಕ್ಕೆ ಹಾಗೆ ಹಾಕ್ತಾಯಿದ್ದೀನಿ. ಅದನ್ನೇ ಒಂದೆರಡು ನಿಮಿಷ ಮಾತ್ರ ನೆನೆಸ್ಬಿಟ್ಟು ಹಾಗೆ ತೆಗೆದು ಬಿಡಬೇಕು. ಅದರಲ್ಲೇ ಜಾಸ್ತಿ ಹೊತ್ತು ಬಿಡಬಾರ್ದು.